PVM family, welcome back to another video. ಇವತ್ತು ಎಲ್ಲಿದ್ದೀನಿ ಡೈರೆಕ್ಟಾಗಿ ನೀವೇ ನೋಡ್ತಿದ್ದೀರಾ ಹಿಂದೆ ನಮ್ಮ ಕಾಲೇಜ್ ಫ್ರೆಂಡ್ಸ್ ಜೊತೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನದ ಒಳಗಡೆ ಇನ್ನೂ ಹೋಗಿಲ್ಲ, ಇವಾಗ ದೇವಸ್ಥಾನದ ಎಂಟ್ರಿಗೆ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ, ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಬೇಕಾಗಿರೋಂಥ ಕೆಲವೊಂದು ಮಾತುಗಳಿದೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ರಿ. ಕಾಲೇಜ್ ಫ್ರೆಂಡ್ಸ್ ಅಂದರೆ ನೀವು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಇಲ್ಲಿ ಬರ್ತಾರೆ ನೋಡ್ರಿ ಹಿಂದೆ ಅವರು ಮತ್ತು ಇನ್ನೊಂದಿಬ್ಬರು ಹೊಸ ಪ್ಲೇಯರ್ಗಳು ಎಕ್ಸ್ಟ್ರಾ ಜಾಯಿನ್ ಆಗೋರು ಈ ಗ್ರೂಪಲ್ಲಿ. ಸೊ ಲಾಸ್ಟ್ ಹೋಗಿದ್ದು ಈಶಾ ಫೌಂಡೇಶನ್ಗೆ, ಅದಾದಮೇಲೆ ಮತ್ತೆ ಇಲ್ಲಿಗೆ ಬರ್ತಾಯಿದ್ದೀವಿ. ಇಲ್ಲಿ ಬಂದಿರೋರು ಎಲ್ಲರಿಗೂ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಮತ್ತು ಕರ್ನಾಟಕ ಜನತೆ ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈ ಮೈಸೂರಿಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಕಪಲ್ಸ್ ಬರಬಾರ್ದು ಅಂತ ಈ ಏನೋ ಹೇಳ್ತಾರಲ್ಲ, ಅದು ಏನು ನಿಜನಾ ಸುಳ್ಳ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಕಮೆಂಟ್ ಮಾಡಿರಿ ಅದೇನಂತ. ಯಾರಾದರೂ ಈ ವಿಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಲೈಕು ಶೇರು ಸಬ್ಸ್ಕ್ರೈಬು ಮಾಡಿರಿ. ನೀವು ಮಾಡೋ ಒಂದೇ ಒಂದು ಲೈಕು ಶೇರು ಸಬ್ಸ್ಕ್ರೈಬಿಂದ ನನಗೆ ಒಂಥರ ಸಪೋರ್ಟ್ ಸಿಕ್ಕಂಗಾಗುತ್ತೆ. ನಾನು ಎಲ್ಲ ವೀಡಿಯೋದಲ್ಲೂ ಇದನ್ನೇ ಕೇಳ್ತಿರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿರಿ ಸಪೋರ್ಟ್ ಮಾಡಿರಿ ಅಂತ. ಎಲ್ಲೆಲ್ಲಿಂದ ಬಂದಿರೋರು, ಕನ್ನಡ ಮಾತಾಡ್ತಾ ಇರೋರು ಅಂಥವ್ರಿಗೆ ಸಪೋರ್ಟ್ ಮಾಡ್ತಿರ್ತೀರ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಲ್ವಾ? ಕರ್ನಾಟಕ ಜನತೆ ನಮ್ಮಂಥವ್ರು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿರಿ. ಏನೋ ಹೇಳಬೇಕು ಅಂತ ನಾನು ಹೇಳೋದ್ನಲ್ಲ, ಅದರಲ್ಲಿ ಒಂದು ಪಾಯಿಂಟ್ ಏನಂದರೆ, ನಾನು ವೀಡಿಯೋ ಮಾಡ್ತಾ ಹತ್ತತ್ರ 2 ವರ್ಷ ಆಗ್ತಾ ಬಂತು, ಬಟ್ ಆದರೂ ನನಗಿನ್ನೂ ರೀಚ್ ಸಿಗ್ತಾ ಇಲ್ಲ. ಬಟ್ ಅದೇನು ಕಾರಣಕ್ಕಂತ ನನಗೂ ಗೊತ್ತಿಲ್ಲ. ನೀವು ಸಪೋರ್ಟ್ ಮಾಡಬೇಕು ಅಷ್ಟೇ, ನೀವು ಸಪೋರ್ಟ್ ಮಾಡೋದ್ರಲ್ಲೇ ಎಲ್ಲ ಇರೋದು. ಸೊ ಅದು ಒಂದು ಪಾಯಿಂಟು, ಓಕೆನಾ? ನನಗೆ ಎಷ್ಟೇ ಡಿಮೋಟಿವೇಟ್ ಆದ್ರೂ ನಾನು ಆ ಛಲ ಬಿಡಲ್ಲ, ಮಾಡಬೇಕು ಅನ್ನೋದೊಂದು ಛಲ ಇಟ್ಕೊಂಡಿದ್ದೀನಿ, ಅದು ಮಾಡೇ ತೀರಬೇಕು. ನಂದೇನು ಗೋಲ್ ಇದೆ ಅಲ್ಲಿಗೆ ಹೋಗು, ರೀಚ್ ಆಗೋ ತನಕ ಬಿಡಲ್ಲ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನನಗೆ. ಈ ಕಾರ್ನರ್ ಕಾಣಿಸ್ತೈತಲ್ಲ, ಇದಿಷ್ಟು ನಮ್ಮದೇಯ, ಮತ್ತು ಈ ಗ್ರೌಂಡು ನಮ್ಮದೇಯ, ಇದು ಮತ್ತೆ ಆ ಕಡೆ ಅದು ಅಲ್ಲಿ ಬಿಲ್ಡಿಂಗ್ ಕಾಣಿಸ್ತೈತಲ್ಲ ದೊಡ್ಡದು, ಅದು ನಮ್ಮದೇಯ, ಎಲ್ಲ ನಮ್ಮದೇನೆ ಅಷ್ಟೇ.
ಬಾಡಿಗೆ ಬಿಟ್ಟಿದೀವಲ್ಲ.
ಹಾಂ, ಬಾಡಿಗೆ ಕೊಟ್ಟಿದ್ದೀನಿ
ಇದು ಆಕ್ಚುಲಿ ಚೆನ್ನಾಗಿದೆ.
ಅಷ್ಟೇ.
ಕುದುರೆ ಐತೆ ನೋಡ್ಲಿಲ್ಲ ಅಲ್ವಾ ನೀನು?
ಅಲ್ಲಿ ಅಲ್ಲಿ ಕಾಣಿಸ್ತೈತೆ ನೋಡ್ರಿ, ನಿಮ್ಗೆ ಕಾಣಿಸಲ್ಲ ಬಿಡ್ರಿ. ಸರಿ ಬಂದ್ರನ ಪ್ಯಾಲೇಸ್ ಒಳಗಡೆ ಅಂತೂ ಹೋಗಕ್ಕಾಯ್ತಿಲ್ಲ ಅಲ್ಲ.
ಏ ಇಲ್ಲ ಮಚ್ಚ, ನಾನು ಒಂದ್ಸರಿ ಹೋಗಿದ್ದೀನಿ.
ನಾನು ಒಂದ್ಸರಿನೂ ಹೋಗಿಲ್ಲ ಗುರು,
ನಾನು ಡೌನ್ನ ಎಕ್ಸ್ ಲವರ್ನ ಕರ್ಕೊ ಬಂದಿದ್ದೆ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ಅಷ್ಟು ಸರಿ ಬಂದಿದ್ದೀನಿ ಅಂತಂದ್ರೂ ಒಳಗಡೆ ಹೋಗಕ್ಕಾಗಿಲ್ಲ.
ನಾನು ಹೋಗಿದ್ದೀನಿ, ಕರ್ಕೊ ಬಂದಿದ್ದೆ.
ಒಳಗಡೆ ಹೋಗಕ್ಕಿರಲಿ, ಆ ಟೈಮೂ ಇಲ್ಲ.
ಅವಳನ್ನ ಕರ್ಕೊ ಬಂದೆ, ಅವಳು ನನ್ನೇ ಬಿಟ್ಟು.
ಒನ್ ಡೇ ಬಂದ್ಬಿಟ್ಟು ಈ ಥರ ಬಂದ್ಬಿಟ್ರೆ ಆಗೋದಿಲ್ಲ ಒಳಗಡೆ ಹೋಗೋಕ್ಕೆ. ಒಳಗಡೆ ಹೋಗ್ಬೇಕಂದ್ರೆ ಫೀಸ್ ಕೊಡಬೇಕು, ಫೀಸ್ ಕೊಟ್ಟರು ಅಲ್ಲಿ ಫೋಟೋ ಅಲೋ ಇಲ್ಲ, ತಗೊಳಂಗಿಲ್ಲ. ಇದೊಂದು ಹಿಂಸೆ ಒಳಗಡೆ. ಇಷ್ಟು ಆದಷ್ಟು ಹತ್ರದಿಂದ ತೋರಿಸ್ತಿದ್ದೀನಿ. ನಾನಂತೂ ಒಳಗಡೆ ಹೋಗೋಕ್ಕಾಗಿಲ್ಲ ನಮ್ಗೆ, ಯಾಕಂದರೆ ಟೈಮು ಇಲ್ಲ.
ಅಟ್ಲೀಸ್ಟ್ ನೀವಾದರೂ ಹೋಗ್ರಿ. ನಾನು ಇವತ್ತಿನವರೆಗೂ ಹೋಗೋಕ್ಕಾಗಿಲ್ಲ, ನೋಡೋಣ ಟೈಮ್ ಯಾವಾಗ ಬರುತ್ತೋ ಅವಾಗೇ ಹೋಗೋಕ್ಕಾಗೋದು. ಹೋಗ್ಬೇಕಂತ ಆಸೆ ಐತೆ, ನೋಡೋಣ. ಇವರೆಲ್ಲರೂ ಅಷ್ಟೇ, ಸುಮ್ಮನೆ ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಫೋಟೋ ಹಿಡ್ಸ್ಕೊಂಬರೋ ಬದಲು ಸುಮ್ಮನೆ ಏನಕ್ಕೆ ಅಲ್ಲೇ 1 ಅವರ್ 1.5 ಅವರು ಲೇಟಾಗ್ಬಿಡುತ್ತೆ, ಸುಮ್ಮನೆ ನಮ್ಗೆ ಟೈಮ್ ಸಿಗಲ್ಲ ಅಂತ ಇಲ್ಲೇ ವೆಯ್ಟ್ ಮಾಡಿ ಇಲ್ಲಿಂದನೇ ಫೋಟೋ ತಗೊಂಡು ಹೋಗೋದು ಅಷ್ಟೇ. ಬಂದರೆ ಎಕ್ಸಾಕ್ಟಾಗಿ ಒಂದೇ ಪ್ಲೇಸ್ ನೋಡ್ತೀನಿ ಅಂತ ಬರಬೇಕು, ಇಲ್ಲಾಂತಂದರೆ ಅಟ್ಲೀಸ್ಟ್ ಒಂದು ಎರಡಾದರೂ ಪ್ಲೇಸ್ಗಳು ಕವರ್ ಮಾಡೋಕೆ ಇಟ್ಕೋಬೇಕು. ಇಲ್ಲ ಅಂತಂದರೆ ನಿಜವಾಗ್ಲೂ ಮೈಸೂರು ಸುತ್ತಕ್ಕಾಗಲ್ಲ. ಮೈಸೂರು ಎಷ್ಟು ಚೆನ್ನಾಗೈತಂದರೆ ಇಲ್ಲಿರೋ ಜನನೂ ಅಷ್ಟೇ ಚೆನ್ನಾಗವ್ರೆ, ಆದರೆ ಕೆಲವೊಬ್ರು ಬಿಟ್ಟು ಅದು ಯಾರಂತ ನಿಮಗೂ ಗೊತ್ತಿರ್ಬೋದೇನೋ, ನೋಡೋಣ ಕಮೆಂಟ್ ಹಾಕ್ರಿ ಗೊತ್ತಿದ್ರೆ.
ಛೇ, ಅಲ್ಲಿ
ಎಲ್ಲ ಬನ್ನಿ ಬನ್ನಿ.
ಅಲ್ಲಿ red colour white colour bulb ಹೊಡ್ಕೊಳತ್ ನೋಡು, ಇವಾಗ ಕಾಣಿಸ್ತಾ ಇಲ್ಲ.
ಎಲ್ಲೈತಲ್ಲಿ? ಹಾಂ
ಅಲ್ಲೆಲ್ಲ ಸಿಗ್ನಲ್ ಹೊಡೆಯುತ್ತೆ.
ಹಾಂ
ಗ್ರೀನ್ ಬಲ್ಬ್ ಹೊಡೆದ್ರೆ ಮಹಾರಾಜರು ಮನೇಲಿ ಅವ್ರೆ ಅಂತ, ರೆಡ್ ಬಲ್ಬ್ ಹೊಡೆದ್ರೆ ಮಹಾರಾಜರು ಮನೇಲಿ.
ಹಾಂ ಹಾಂ ಹಾಂ, ಇದು
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹೇಳಿದ್ ಕೇಳಿದ್ದೀನಿ, ನಿಜ ನಿಜ.
ಎಸ್ ಎಸ್, ಇವಾಗ ನೆನ್ಪಾಯ್ತು, ಅದಕ್ಕೆ ಹೇಳಿದೆ.
ಅಷ್ಟು ದೇವಸ್ಥಾನಗಳೆಲ್ಲ ಕ್ಲಿಯರ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಶ್ರೀರಂಗಪಟ್ಟಣಕ್ಕೂ ಬಂದ್ಬಿಟ್ವಿ. ದೇವಸ್ಥಾನಕ್ಕೆ ಹೋಗಿ ಒಳಗಡೆ ಹೋಗಿ ಬಂದು ಆಮೇಲೆ ಬಲ್ಮೂರಿ ಹತ್ರ ಹೋಗ್ಬೇಕು. ಸ್ವಲ್ಪ ಈ ಬಿಸಿಲಿಗೆ ಕರೆಕ್ಟಾಗಿ ನೀರಲ್ಲಿ ಬಿದ್ದುಬಿಟ್ರೆ, ಆ ನೀರಲ್ಲಿ ಬಿದ್ದಿರೋ ಹಸು ಹೊರಗಡೆ ಬರಲ್ವಲ್ಲ, ಹಸು ಅಲ್ಲ ಸಾರಿ ಎಮ್ಮೆ, ಆ ಥರ ನಾವು ಹೊರಗಡೆ ಬರದೇ ಇರೋ ಥರ ಆಗೋಯ್ತದೆ. ಆಹಾ, ದೇವಸ್ಥಾನದಲ್ಲಿ ಏನು ನಿಶಬ್ದತೆ ಐತೆ ಗೊತ್ತಾ ಮಾತ್ರ. ಆ ತಂಪು, ಈ ಕಲ್ಲುಗಳೆಲ್ಲ ಯಾವ ಕಾಲದ್ದು ಈ ನೋಡ್ರಿ, ಈ ಸ್ತಂಭಗಳೆಲ್ಲ ನೋಡ್ತಿದ್ರೆ ಆಗಿನ ಕಾಲದಲ್ಲಿ ಯಾವ ಮಿಷಿನ್ಗಳು ಇಲ್ದಲೆ ಅದೆಷ್ಟು ಚೆನ್ನಾಗಿ ಕೆತ್ತವ್ರೆ ಅನ್ನೋ. ಈಗಿನ ಕಾಲದ ಜನಕ್ಕೆ ದೇವಸ್ಥಾನಗಳು ಅನ್ನೋದು ದೇವ್ರು ಇರುವಂಥ ಜಾಗ ಅನ್ನೋದಾಗಿಲ್ಲ, ಅದು ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಬದಲಾವಣೆ ಆಗಿದೆ. ಏನಂದರೆ ಅದು ಹೇಳೋಕ್ಕಾಗಲ್ಲ, ಬಟ್ ನಾನೇ ಏನೋ ನಮ್ಮ ಹಿಂದುತ್ವನ ವಿರೋಧಿ ಮಾಡ್ದಂಗೆ ಆಗುತ್ತೆ. ಸೊ ಅದನ್ನೆಲ್ಲ ಹೇಳಕ್ಕೆ ಹೋಗಲ್ಲ ನಾನು. ದೇವಸ್ಥಾನನ ದೇವಸ್ಥಾನ ಥರನೇ ನೋಡ್ರಿ, ಟೂರಿಸ್ಟ್ ಪ್ಲೇಸ್ ಥರ ಮಾಡೋಕೆ ಹೋಗ್ಬೇಡ್ರಿ.
ಏನ್ ಬಿಡ್ತಾ ಇದ್ಯಾ? ವರುಣ್ ಅವರು ಪಂಚೆ ಇನ್ನ ಚೇಂಜ್ ಮಾಡಿಲ್ಲ, ಚೇಂಜ್ ಮಾಡ್ಬೇಕೆಂದು ವಿನಂತಿ. ಗ್ರೂಪ್ ಅಲ್ಲಿ ನಾವು ಬಿಡ್ತಾ ಇದೀವಿ.
ಹಣ ಬಂದ, ಹಣ ಬಂದ.
ಯಾಕೋ ಅವನ ಹೆಸರು ವರುಣ್ ಅಲಿಯಾಸ್ ಬುಡೈ. ಬಟ್ಟು ಅಂಬ್ರಲ ಆಗ್ಬಿಟ್ಟ.
ನಾನೇನು ಮಾತಾಡಲ್ಲ.
ಬೆಕ್ಕಿನ ಮೀಸೆ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ
ನೋಡು ನಿನಗೆ ಕಂಪೇರ್ ಮಾಡಿ ಚೆನ್ನಾಗಿ ಬಂದ ನೋಡು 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 ನೋಡು.
ನೋಡು, ನೋಡಿ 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 ಸೈಡಲ್ಲಿ ನೋಡಿ ನೋಡಿ ನೋಡಿ.
ರಂಗನತಿಟ್ಟು ಪಕ್ಷಿಧಾಮ ಬಂದಾಯ್ತು. ಇವ್ರ ಗ್ರೂಪ್ ಜೊತೆ ಬಂದಾಗೆಲ್ಲ ಕಾಮಿಡಿ ಇರ್ತದೆ, ಆದರೆ ಯಾರು ಮಾಡೋಕ್ಕೋಗಲ್ಲ. ಏ ಇಳಿಯಲೇ, ಎಷ್ಟಾಯ್ತು?
ಹ್ಮ್.
PVM in Kannada ಅಂತ.
PVM in Kannada.
ಇನ್ನೊಂದು ನಾನು ಹೇಳ್ಬೇಕಾಗಿದ್ದ ಪಾಯಿಂಟ್ ಏನಂತಂದರೆ, ನನಗೆ ಬೇರೆ ಯೂಟ್ಯೂಬರ್ಗಳ ಥರ ಅವ್ರಿವ್ರು ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ ಬಕೆಟ್ಗಳು ಹಿಡಿಯೋಕ್ಕೆ ನನಗೆ ಬರೋಲ್ಲ. ಸೊ ನಂದೇನಿದೆ ಡೈರೆಕ್ಟು ನಂದು ಓನ್ ಕಂಟೆಂಟ್ ಏನಿದೆ ನಾನು ಇದರಲ್ಲೇ ಬೆಳಿಬೇಕಂತಿದ್ದೀನಿ. ಇದಕ್ಕೆ ನೀವು ನೋಡಿ ಸಪೋರ್ಟ್ ಮಾಡೋರಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ, ನಮ್ಮಂಥವ್ನ ಬೆಳೆಸಿ ಮುಂದೆ ನೀವು ಅಂದ್ಕೊಂಡಿಲ್ಲ ಆ ಥರ ಎಲ್ಲ ಮಾಡ್ಬೋದು. ನಿಮ್ಮ ಸಪೋರ್ಟ್ ಬೇಕಾಗಿರುತ್ತೆ ಅಷ್ಟೇ. ಎಲ್ಲರೂ ಲೈಫ್ ಜಾಕೆಟ್ ಹಾಕೊಂಡು ರೆಡಿ ಆಗೋರೆ. ಇನ್ನೇನು ಬೋಟ್ ಬರ್ತಾ ಇದೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೋಟು ನಮ್ಮ ನಿಲ್ದಾಣಕ್ಕೆ ಬರಲಿದೆ. ಹೆಂಗೆ ನಿಂತವ್ರು ನೋಡ್ರಿ ಒಬ್ಬೊಬ್ರು ಲೈನಕ್ಕೆ. ನಿಜ ಮೋಸ್ಟ್ಲೇನು ಅಷ್ಟು ಹತ್ರದಿಂದ ನೋಡ್ತೀವಂತ ಅನ್ಕೊಂಡಿಲ್ಲ, ನೋಡೋಣ ಎದುರುಗಡೆ ಸಿಕ್ಕರೆ.
ಕಣ್ಕಾಲ್ ಕಡ್ದು ಬಿಟ್ರೆ ಏನು
ಇವನ್ಗೇನು ಮಾಡಲ್ಲ ಬಿಡ್ರಿ ಅದು.
ಯಾರ ನನ್ನ ಅಣ್ಣನ ತಮ್ಮನಂತ ಬಿಟ್ಟೋಗ್ತದೆ.
ಇವನು ಫಸ್ಟ್ ಹಿಡ್ಕತದೆ.
ಹೆಂಗೆ ಮಲಗೈತೆ ನೋಡ್ರಿ ಅದು. ಶ್ಯಾಂಪು ಹಾಕ್ಬಿಟ್ಟು ಸ್ನಾನ ಮಾಡಿಸ್ತಾನಂತೆ ಅವನು.
ಅಣ್ಣ ಏನ್ ಹೆಸರು?
ಅಲ್ಲೊಂದ್ ಬುತ್ತದ ನೋಡು ಮಚ್ಚ.
ಇಲ್ಲಿ ಹ್ಞೂ ಅಲ್ಲಿ ಈ ಬೇಜನ ಒಪ್ಪ ಇಲ್ಲಿ ಮೋಸ್ಟ್ಲಿ.
ಎಷ್ಟೋವಲ್ಲ
ಇಲ್ಲಿ ಯಾವ್ದ್ಯಾವ್ದು ಪಕ್ಷಿಗಳು ಬರುತ್ತೋ ಬೇರೆ ಬೇರೆ, ಇದೆಲ್ಲ ಯಾವುದೂ ನಮ್ಮ ದೇಶದ್ದೇ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಔಟ್ ಆಫ್ ಕಂಟ್ರಿಯಿಂದ ವಲಸೆ ಬರ್ತಾವೆ ಇಲ್ಲಿಗೆ. ಮನುಷ್ಯರು ಹೆಂಗೆ ವಲಸೆ ಬರ್ತಾವೋ ವೆದರ್ ತಕ್ಕನಂಗೆ ಪಕ್ಷಿಗಳು ಅಷ್ಟೇ ವಲಸೆ ಬರ್ತಾ ಇರ್ತವೆ. ಸೊ ಅದಕ್ಕೋಸ್ಕರನೇ ಈ ಪಕ್ಷಿಧಾಮನ ಮಾಡಿರೋದು. ಇಲ್ಲಿ ಬರೀ ಪಕ್ಷಿಗಳಿಗೆ ಅಂತಲ್ಲ, ಎಲ್ಲ ಇವು ಒಳಗಡೆ ಅಲ್ಲಿ ಮೊಸಳೆನೂ ಐತೆ, ಮೀನು ಐತೆ, ಈ ಥರ ಒಂದು ಲೆಕ್ಕಾಚಾರಕ್ಕೆ. 175 ರುಪೀಸ್ ಪರ್ ಹೆಡ್ ಇಸ್ಕೋತಾರೆ. ಒಂದು ರೌಂಡ್ ಅಷ್ಟೇ ಕರ್ಕೊಂಬರೋದು. ಬಟ್ ಒಂದು ರೇಂಜ್ಗೆ ಓಕೆ, ಒಂದು 50% ಓಕೆ. ಬಟ್ ಅಷ್ಟೊಂದಾಗಿ ಏನೂ ಅನ್ಸೋದಿಲ್ಲ. ನಾನೇನೋ ಅಲ್ಲಿ ಮೊಸಳೆ ಪಕ್ಕಕ್ಕೆ ಹೋಗ್ಬಿಟ್ಟು ಪಕ್ಕಕ್ಕೆ ಹೋಗಿ ಹಂಗೆ ಸ್ನಾನ ಮಾಡಿಸ್ಬಿಡ್ತಾರೇನೋ ಅಂದ್ಕೊಂಡೆ.
ಬರೀ ಇಂಥದೆಯಾ?
ಆ ಮೊಸಳೆ ಎಲ್ಲ ಯಪ್ಪ ಅಷ್ಟು ಪಕ್ಕಕ್ಕೆ ಹೋಗಿದ್ದು ಸೀರೆ ಚೆನ್ನಾಗಿತ್ತು, ಬಟ್ ಸ್ವಲ್ಪ ದುಡ್ಡು ಜಾಸ್ತಿ ಆಯಿತು ಅನ್ನಿಸ್ತದೆ ಅಷ್ಟೇ. ಎರಡು ಮುರಿ ಬಲ್ಮುರಿ ಪಾನಿಪುರಿ ಮೀನೆಲ್ಲ ಅವೇ, ಮೀನೆಲ್ಲ ಕಡಿತೈತೆ.
ಏನ್ ಚಿಲ್ಲದಿಲ್ಲ ಬಾಗುರು.
ಏನ್ಕೆ
ಯಾಕಂತೆ ಯಾಕಡಿಕಂತೆ?
ನೀರಿರೋದಿಲ್ಲ ಆ ಕಡೆ ಕಡ್ರಿ ಅಂದ್ರೆ ಹೆಂಗಪ್ಪ? ಹಾಂ
ಏ ಇದೇನು ಹರಿಯೋ ನೀರು ಕಣ, ಏನು ಗಲೀಜ್ ಆಯ್ತದೆ ಇಲ್ಲ ಏನೋ ಆಯ್ತದೆ ಅನ್ನೋ.
ಹಾಂ, ಮೀನುಗಳು ಏನಾದರೂ ಏನು ಮಾಡ್ಬಿಡ್ತವೇನು? ಅಲ್ಲ ಅಷ್ಟು ಸರಿ ಕರೆದ್ರೂ ಇವನು ಸುಮ್ಮನೆ ನಿಂತ್ಕೊಂಡಂತೆ ಅದೇ ಥರ ಇಲ್ಲ ನೋಡ್ರಿ. ಕರೆದ್ರೆ ಕೇಳಿಸ್ತಿಲ್ಲ ನನಗೆ.
ಹೆಂಗನ್ಸ್ತೈತೆ ಫಸ್ಟ್ ಡೇ?
ಏ ಅಲ್ಟಿ ಬಿಡ್ರಿ. ಆಕ್ಚುಲಿ ನನಗೂ ಏನೋ ಗೊತ್ತಾಗ್ಲಿಲ್ಲ, ಸಡನ್ ಆಗಿ ಬಿದ್ದೇಟ್ಕೆನೆ. ಆಮೇಲೆ ಬಿದ್ದಾದ್ಮೇಲೆ ನೀರು ತುಂಬಾ ಕೋಲ್ಡ್ ಇದೆ ಅಂತ ಗೊತ್ತಾಯ್ತು.
ಸ್ವಲ್ಪ ಫ್ಲಾಶ್ ಆಯ್ತು.
ಸ್ವಲ್ಪ ಫ್ಲಾಶ್ ಆಯ್ತು. ನೀರಂತೂ ಭಯಂಕರ ಕೋಲ್ಡ್ ಇದೆಯಪ್ಪ.
ಅಯ್ಯೋ ಅಣ್ಣ ಹೋಟ್ಲಿಗೆ ಕರೆದ್ಬಿಟ್ಟು ಏಡಿ ಹಿಡ್ಕೊಳ್ರಿ ಏಡಿ ಹಿಡ್ಕೊಳ್ರಿ ಅಂತ ನನ್ಗೆ ಹಿಡ್ಕೊಳಕ್ಕೂ ಬರಲ್ಲ. ಇಲ್ಲಿ ಹಿಡ್ಕೊಳ್ಳ
ಇಲ್ಲೇ ಇಟ್ಕೊಳ್ಳಿ,
ಅಣ್ಣ? ಅಯ್ಯ ಯಾಕೆ ಬೇಕಣ್ಣ ಅದೇನಾಗಿ ನಮ್ಗೆ ಹಿಡ್ಕೊಳಕ್
ನಾನು ವಿಡಿಯೋ ಮಾಡ್ತೀನಿ ಕೊಡು.
ಇಲ್ಲೇ ಹಿಂಗೆ ಇಟ್ಕೊಳ್ಳಿ, ಇಲ್ಲ ಹಿಂಗೆ ಇಟ್ಕೊಳ್ಳಿ, ಇಲ್ಲ ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಮತ್ತೆ ಕೆಳಗೆ ಬತ್ತೈತಣ್ಣ.
ಬರ ಇಟ್ಕೊಳ್ಳಿ,
ಹಾ
ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಮಕ ನೋಡಿ ಕ್ಯಾಮ್ರಾದಲ್ಲಿ.
ಹಿಂಗಿತ್ತು ಸರಿ.
ಕ್ಯಾಮ್ರಾದಲ್ಲಿ ಏನು ನೋಡ್ಲಿ,
ಹಾ ಮಾತಾಡು.
ಮುರಿದೋಗಲ್ಲ ಹೋಗ್ರಿ ಇದ್ರ ಕೈ.
ಮುರಿದೋಗುತ್ತೆ, ಹಿಂಗ್ ಮುರಿಬೇಕು, ಹಿಂಗ್ ಎಟ್ಕೊಂಡ್ ಮುರಿಬೇಕು.
ಹಾ ಸುಮ್ಮನಿರೋ, ಕಟ್ ಕಿಟ್ ಮಾಡ್ಗಿಡೋದು ಮೇಲೆ ಹೇಳಿದ್ದೀನಿ ನಾನು ಬರ್ರಿ. ನಾವು ಭಯ ಬೇರೆ ಇವೆಲ್ಲ ಹಿಡ್ಕೊಂಡಿಲ್ಲ ಮಾಡಿಲ್ಲ. ಮರಿಗಳಾದ್ರೆ ಸಮುದ್ರದಲ್ಲಾದರೆ ಮರಿಗಳು ಹಿಡಿಬೋದು, ಇವೆಲ್ಲ ದೊಡ್ಡ ದೊಡ್ಡವು ಇವು, ನಮ್ಗೆ ಹಿಡಿಯೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ. ನಮ್ಮ ಊರಿಗೆ ಮೊನ್ನೆ ಹೋಗಿದ್ನಲ್ಲ, ಅಲ್ಲೂ ಒಂದು ಈ ಥರದ್ದೇ ಏಡಿ ದೊಡ್ಡದು ಸತ್ತೋಗ್ಬಿಟ್ಟಿತ್ತು ಪಾಪ. ಹಾಕ್ಬಿಡೋಣ ಇದನ್ನು. ಬಲ್ಮುರಿಗೆ ಬಂದಮೇಲೆ ಫಿಶ್ ತಿನ್ನೋದು ಮಾತ್ರ ಮರೆಯೋಕೆ ಹೋಗ್ಬಾರ್ದು. ಅದಕ್ಕೆ 4 ಫಿಶ್ ಈ ಕಡೆ ಹೇಳ್ಬಿಟ್ಟು 4-5 ಹೇಳಿದ್ದೀವಿ, ಆ ಕಡೆ ಒಂದು 10 ಹೇಳಿದ್ದೀವಿ. ಚೆನ್ನಾಗೈತೆ ಟೇಸ್ಟ್, ಈ ಕಡೆ ಚೆನ್ನಾಗೈತೆ. ಅಲ್ಲಿ ಎಡ್ಮೂರಿ ಹತ್ರ ನಿಂತಿದ್ವಿ, ಬಟ್ ಆ ಕಡೆ ಏನೋ ಟೇಸ್ಟ್ ಅಷ್ಟೊಂದಾಗಿ ಓಕೆ ಆಗಲಿಲ್ಲ, ಸಾಲ್ಟ್ ಸ್ವಲ್ಪ ಕಮ್ಮಿ ಇತ್ತು. ಈ ಕಡೆ ಒಂದಷ್ಟು ಜನ ಕೂತವ್ರೆ, ಅವರು ಸ್ಟಾರ್ಟ್ ಮಾಡವ್ರೆ, ನಾವು ಸ್ಟಾರ್ಟ್ ಮಾಡಿದ್ದೀವಿ. ಫಿಶ್ಗಳು ಚೆನ್ನಾಗೈತೆ, ಫಿಶಿಗೆ ಮಾತ್ರ ಕೊಡೋ ರೇಟು ಓಕೆ, ಬೇರೆ ಎಲ್ಲ not okay. ನೋಡಿ ಎಷ್ಟು ಚೆನ್ನಾಗೈತೆ. ನೀವೇನಾದರೂ ಬಂದರೆ ಈ ಕಡೆನೇ ಬರ್ರಿ, ಬಲ್ಮುರಿ ಕಡೆ ಬರ್ರಿ. ಅಲ್ಲಿ ಎಡ್ಮೂರಿ ಕಡೆ ಅಷ್ಟೊಂದಾಗಿ ಒಂದೇ ಒಂದು ಅಂಗಡಿ ಇರೋದು ಆ್ಯಕ್ಚುಲಿ ಅಲ್ಲಿ, ಆ ಕಡೆ ಹೋಗಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಹೊಟ್ಟೆ ತುಂಬ ಫಿಲ್ ಆಗ್ಬಿಟ್ಟು ಇನ್ನೇನು ನಿದ್ದೆ ಹೊಡ್ಕೊಂಡು ಇಲ್ಲಿಂದ ಬೆಂಗಳೂರು ತನಕ ಹೋಗೋದು ಅಷ್ಟೇ. ಈ ಮೈಸೂರು ವ್ಲಾಗಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಈ ವಿಡಿಯೋನ ಯಾರಾದರೂ ಇಲ್ಲಿ ತನಕ ನೋಡ್ತಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಸಜೆಸ್ಟ್ ಮಾಡಿರಿ ನನ್ನ ವೀಡಿಯೋಸು. ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಮಾಡಬೇಕು ಅನ್ನೋದನ್ನು ನೀವು ಹೇಳ್ರಿ, ಆ ಥರ ನಾನು ಟ್ರೈ ಮಾಡ್ತೀನಿ ಬೇಕಾದರೆ. ನೀವು ಹೇಳ್ರಿ ಅಷ್ಟೇ, ನನಗೆ ಅದು ಬೇಕು, ನೀವು ಹೇಳೋದು ಬೇಕು ನನಗೆ. ಅಲ್ಲಿ ತನಕ ನೋಡ್ತಾಯಿರಿ PVM in Kannada. Thank you, bye bye.